ನೇರವಾಗಿ ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಕೇವಲ ಹೇಳಿಕೆ ಬಂದು ನಲವತ್ತೈದು ನಿಮಿಷಕ್ಕೆ ವಾಪಸ್ ಉತ್ತರ ಕೊಟ್ಟಿದ್ದೀನಿ. ಏನಂತಂದ್ರೆ ಇದು ಗೇಮ್ ಪ್ಲಾನ್. ಏನಂತಂದ್ರೆ ಸೃಷ್ಟಿಯಾಗಿರ್ತಕ್ಕಂಥ ಗೇಮ್ ಪ್ಲಾನ್. ಲೋಕಸಭಾ ಚುನಾವಣೆ ಹತ್ರ ಇದ್ದಂಗೆ ಇದೊಂಥರ ಆಟಗಳು ಆಡ್ತಾರೆ. ಈ ರಾಜಕಾರಣದಲ್ಲಿ ಇವೆಲ್ಲ ನಂಗೆ ಗೊತ್ತಿದೆ, ಈ ಆಟಗಳು ಆಡ್ತಾರೆ, ಬೇರೆ ಹತ್ರ ಆಟಗಳು ಆಡ್ತಾರೆ ಅಂತ ಗೊತ್ತಿದೆ. ಯಾರೋ ಚಿಕ್ಕ ಮಕ್ಳು ಆಟ ಆಡೋ ಆಟನೋ ಇಲ್ಲ ಯಾರೋ ಬೇರೆ ಗ್ರಾಮ ಪಂಚಾಯತ್ ಸದಸ್ಯರು ಆಟ ಆಡೋನೋ ಪರವಾಗಿಲ್ಲ. ಒಬ್ಬ ಶಾಸಕರಾಗಿ ಇನ್ನೊಬ್ಬರ ಬಗ್ಗೆ ಶಾಸಕ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಔದಾರ್ಯ ಇರಬೇಕು, ಹೌದಲ್ವಾ? ಒಂದು ನಾವು ಇದು ಮಾಡ್ಬೇಕು. ಒಂದು ಪ್ರೀತಿ ಜಾಸ್ತಿ ಆಗಿದೆ ನನ್ನ ಮೇಲೆ ಮಾತಾಡಿದ್ದಾರೆ. ಬಹುಶಃ ಗೊತ್ತಿರ್ಲಿ, ನಾನು ಒಬ್ಬ ಉದ್ಯಮಿಯಾಗಿ ಈ ಪಕ್ಷಕ್ಕೆ ಏನು ಆಕ್ಷೇಪಣೆ ಇಲ್ಲದೆ, ಅಂದ್ರೆ ಏನು ನಾನು ಆಸೆ ಪಡದೆ, ಎಲೆಕ್ಷನ್ ಆಸೆ ಪಡದೆ ನಾನು ಗೆದ್ಕೊಂಡೋಗಿರ್ತಕ್ಕಂಥ ವ್ಯಕ್ತಿ. ಹತ್ತು ವರ್ಷಗಳ ತಪಸ್ ಮಾಡಿ ಸೋತ್ರುವೆ ಅಲ್ಲೇ ನಿಂತು ಗೆದ್ದಿರ್ತಕ್ಕಂಥ ವ್ಯಕ್ತಿ ನಾನು, ಅದಲ್ವಾ? ಸೊ ನನ್ನ ಬಗ್ಗೆ ಈ ತರ ಮಾತಾಡಿದಾಗ ಎಲ್ಲೋ ಒಂದ್ ಕಡೆ ನನಗೂ ನೋವಾಯ್ತು ಅದು ವಿಚಾರ ಬಂದಾಗ. ಬಟ್ ಪ್ರೀತಿನೂ ಜಾಸ್ತಿ ಆಗಿದೆ ನನ್ನ ಮೇಲೆ, ವಿಶೇಷವಾಗಿ ನನ್ನ ಮೇಲೆ ಇವ್ರ ಬಗ್ಗೆ ಪ್ರೀತಿ ಜಾಸ್ತಿ ಆಗಿ ಈ ಮಾತು ಹೇಳಿದ್ದಾರೆ ಅಂತ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಎಲ್ಲ ಸದಾ ಸಿದ್ಧವಾಗಿದ್ದೀನಿ ನಾನು, ಎಲ್ಲ ಹೇಳಿಕೆಗೂ ವಾಪಸ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ, ಅದಲ್ವಾ? ಸೊ ಇದೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಇದನ್ನ ಯಾರು ಬರ್ಕೊಟ್ರು, ಯಾರು ರೈಟ್ರ್ ಯಾರು, ಇದು ಡೈರೆಕ್ಟರ್ ಯಾರು, ಒಬ್ಬ ಇವ್ರ ಕೈಯಲ್ಲಿ ಆಕ್ಟರ್ ಮಾಡಿದ್ದಾರೆ. ಇದು ಡೈರೆಕ್ಟರ್ ಇಲ್ಲಿ ನಂಗೆ ಗೊತ್ತಿದೆ, ಡೈರೆಕ್ಟರ್ ಯಾರು ಬರ್ಕೊಟ್ರು ಗೊತ್ತು, ಯಾವ ತೋಟದಲ್ಲಿ ಬರ್ಕೊಟ್ರು ಅಂತ ಗೊತ್ತಿದೆ, ಪಕ್ಕದಲ್ಲಿ ರೈಟರ್ ಯಾರು ಅಂತ ಗೊತ್ತಿದೆ, ಕುತ್ಕೊಂಡಿದಾರಲ್ಲ ಇವ್ರು ಆಕ್ಟ್ರು, ಇವ್ರು ಆಕ್ಟ್ ಮಾಡಿದ್ದಾರೆ, ಅದಲ್ವಾ?
ಯಾರು
ಪಾಪ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಿ.
ಯಾರು ಸರ್?
ಯಾರು ಡೈರೆಕ್ಟರ್ ಯಾರು ಸರ್?
ಬಹಿರಂಗ ಹೇಳಿ ಸರ್, ಯಾರು ಅಂತ ಹೇಳಿ, ಯಾರು ಅಂತ ಹೇಳಿ ಸರ್.
ಸಮಯ ಬಂದಾಗ ನೀವೇ ಹೇಳ್ತೀನಿ ನನಗೆ, ನಾನು ಯಾಕೆ ಹೇಳ್ಬೇಕು?
ಸರ್, ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಕ್ಯಾಂಡಿಡೇಟ್ ಸಿಕ್ಕಿಲ್ವಾ?
ಯಾರ್ದು ಹೆಸರುಗಳು ಬೇಡ.
ಯಾಕೆ ಕ್ಯಾಂಡಿಡೇಟ್ ಸಿಗ್ದಿದ್ದ ಪಕ್ಷದಲ್ಲಿ ನಿಮ್ಮ ಹೆಸರು ಹೇಳಿದ್ರ ಅಂತ?
ಪಕ್ಕದ ಮನೆ ಬಗ್ಗೆ ಮಾತಾಡ್ತಕ್ಕಂಥ ಅವತಾರ ನನಗಿಲ್ಲ, ನನ್ನ ಮನೆ ಬಗ್ಗೆ ಮಾತಾಡ್ತೀನಿ. ನಾವು ಸದೃಢವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸದೃಢವಾಗಿ ಸಮೃದ್ಧವಾಗಿದ್ದೀವಿ ನಾವು.
ಅದಕ್ಕೆ ಸಮೃದ್ಧಿ ಮಂಜುನಾಥ್.
ಕಾಂಗ್ರೆಸ್ ಅಲ್ಲಿ ಎರಡು ಬಣಗಳಿರೋದ್ರಿಂದ ಈಗ ಮೇಲ್ನೋಟಕ್ಕಷ್ಟೇ ಒಂದಾಗಿದ್ರೆ ಒಳಗೆ ಏನೋ ಬೇಗುದಿ ಹಂಗೆ ಇದೆ ಅಂತ.
ನಮ್ಮನ್ನ ನಮ್ಮ ಹೆಸರು ತಗೊಂಡು ಅವ್ರು ಬೇಳೆ ಬೇಯಿಸ್ಬೇಕಾಗಿ ನಮ್ಮನ್ನ ಬಲಿಪಶು ಮಾಡಿದ್ದಾರೆ. ಈ ಕ್ಲಿಯರ್ ಗೊತ್ತಾಗ್ತಾ ಇದೆ, ಅವರಲ್ಲಿ ಎರಡು ಗುಂಪಿದೆ, ಕಾಂಗ್ರೆಸ್ ಅಲ್ಲಿ ಎರಡು ಗುಂಪಿದೆ. ಅದಲ್ಲ, ನಾವು ಯಾರೋ ಒಂದು ವ್ಯಕ್ತಿ ಜೊತೆ ಹೋಗಿದ್ದಕ್ಕೆ ಇದನ್ನ ಹೊಟ್ಟೆ ಆಟ ಹೊಡೆ ಒಂದು ನಮ್ಮಿಬ್ಬರು ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನೊಂದ್ಸರಿ ಪಾಪ ಯೂಸ್ ಮಾಡ್ಕೊಳ್ಳಿ, ನಾವು ಅದನ್ನ ಮುಂದೆ ಏನು ಉತ್ತರ ಕೊಡ್ಬೇಕು ರೆಡಿ ಆಗಿದ್ದೀನಿ ನಾನು, ಅದಲ್ವಾ? Thank you.
Okay sir.